ಹಾಯ್ ಹಲೋ ನಮಸ್ತೆ, welcome back to Nikhil Talks YouTube channel. Guru, biggbosskannada ನಿನ್ನೆ ಕಿಚ್ಚನ ಪಂಚಾಯತಿಯಲ್ಲಿ ಪಂಚತಂತ್ರ ಕಥೆ ಹೆಂಗಿತ್ತು ಗುರು, ಅದ್ರ ಬಗ್ಗೆ ಮಾತಾಡೋಣ. ಯಾರ್ಯಾರು ಇನ್ನು ನಮ್ಮ Nikhil Talks ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವಾಗ ಏನ್ ನಡೀತು ಅಂತ ನೋಡೋಣ ಗುರು. ನಿನ್ನೆ ಚೈತ್ರ ಸುಳ್ಳು ಮೇಲೆ ಸುಳ್ಳು ಹೇಳ್ತಾನೇ ಇದ್ಲು ಗುರು. ಲಾಸ್ಟಿಗೆ ಹೇಳ್ತಾರೆ ಸುದೀಪಣ್ಣ, ಯಾರು ಏನು ಹೇಳಿಲ್ಲ ಡಾಕ್ಟರ್ ಅವರು ಇವರು, ನೀವೇ ಸೃಷ್ಟಿಸಿರುವ ಸುಳ್ಳು ಕತೆ ಇದೆಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ. ಅದು ಅರ್ಥ ಆಗಿದ್ರೆ ಓಕೆ, ಇಲ್ಲ ನಾನು ಹೇಳಿದ್ದೆಲ್ಲ ಸರಿ, ನನ್ನ ಗುರುಗಳು ಏನೇನೋ ಬಂದ್ಬಿಡ್ತಾವ ಗುರು ಅವಳ ಬಾಯಲ್ಲಿ, ಸಡನ್ ಸಡನ್ ಆಗಿ ಚೇಂಜ್ ಆಗ್ಬಿಡ್ತಾರೆ, ಎಲ್ಲೆಲ್ಲೋ ಟಾಪಿಕ್ ತಗೊಂಡೋಗ್ಬಿಡ್ತಾರೆ. ಅವ್ರು ಮಾಡಿರೋದೆಲ್ಲ ಸುಳ್ಳು. ಅದ್ ಅಲ್ಲಿ ಹೊರ್ಗಡೆ ಯಾರು ಏನು ಹೇಳಿಲ್ಲ. ಲೈಟಾಗಿ ಏನೋ ಅವ್ರು ಅಕಸ್ಮಾತ್ ಹೇಳಿದ್ರು ಲೈಟಾಗಿ ಏನಾದ್ರು ಹೇಳಿದ್ರೆ ಇವರು ಜಾಸ್ತಿ ಏನೇನೋ ಕತೆ ಕಟ್ಟಿ, ಹನುಮಂತಣ್ಣ ನೀವು ಜೋಡಿ ಅದು, ಅವರು ರಾಜ ಸತ್ತ ಅಂತ trivikram ಗೆ, ಮುದುಕಿ ಅಂತ ಮಂಜಣ್ಣಗೆ, ಕೋಳಿ ಸಾರಂತೆ ಏನೇನೋ ಏನೇನೋ ಮಾತಾಡ್ಬಿಟ್ಟವ್ರೆ. ಅದನ್ನೆಲ್ಲ ಸರಿಯಾಗಿ ಖಡಕ್ಕಾಗಿ ವಾರ್ನಿಂಗ್. ನಾನು ನಿನ್ನೆನೆ ವಿಡಿಯೋದಲ್ಲಿ ಹೇಳಿದ್ದೆ, ಇಡೀ ದಿನ ಚೈತ್ರ ಬಗ್ಗೆನೆ ಮಾತಾಡೋದು ಸುದೀಪ್ ಸರ್ ನೋಡ್ತೀರಿ, ಚೈತ್ರಗೆ ಫುಲ್ ಕ್ಲಾಸ್ ಇರುತ್ತೆ ಅಂತ ಹೇಳಿದ್ದೆ. ಅದು ಹಂಗೆ ನಡೀತು, ಸರಿಯಾಗಿತ್ತು ಗುರು ಕ್ಲಾಸ್ ಅಂತೂ. ಮಾಡಿದ ತಪ್ಪಿಗೆ ಸರಿಯಾಗಿ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಅವಳು ಮಾಡಿದ ತಪ್ಪಿಗೆ ಸರಿಯಾಗಿ ಆಯ್ತು. ಅದಾದ್ಮೇಲೆ ಇವತ್ತಿನ ಪ್ರೋಮೋ ಒಂದು ಬಿಟ್ಟಿದ್ದಾರೆ ಬೆಳಿಗ್ಗೆನೆ, ಸಂಡೇ ಪ್ರೋಮೋ, ಫುಲ್ ನಗು ಗುರು. ಮಂಜಣ್ಣಂದು, ಹನುಮಂತಣ್ಣ ಇವರೆಲ್ಲ ಫುಲ್ ನಗು. ಹನುಮಂತಣ್ಣನೇ ಪರ್ಫೆಕ್ಟ್ ಗುರು ಈ ಬಿಗ್ ಬಾಸಿಗೆ, ಈ ಬಿಗ್ ಬಾಸ್ ಶೋಗೆ ಹನುಮಂತಣ್ಣನೇ ಪರ್ಫೆಕ್ಟ್, ಇನ್ಯಾರು ಇಲ್ಲ. ಎಲ್ಲರೂ ಸುಮ್ನೆ ಅವ್ರೇನೋ ಅನ್ಬಿಟ್ರು ಅಂತ ಅಂದು ಅಳ್ಕೊಂಡ್ ಕುತ್ಕೊಂತಾರೆ. ಹನುಮಂತಣ್ಣ ಹಂಗಿಲ್ಲ, ಅವ್ರೇನೋ ಹೇಳಿದ್ರೆ ಅದು ಅವ್ರದ್ದು ಅಭಿಪ್ರಾಯ, ನಾನ್ ಹಂಗಿಲ್ಲ ಅಷ್ಟೇ. ನಿನ್ನೆನೆ ಹೇಳ್ದಲ್ಲ ಅವರು, ಅವ್ರೆಲ್ಲರ ತಲೆಗೂ ಹುಳ ಬಿಡ್ಕೊಂತಿದ್ರು, ಅವರೆಲ್ಲ ಹುಳ ಬಿಡಿಸ್ಕೊಂಡ್ರು, ನಾನ್ ಬಿಡ್ಸ್ಕೊಂಡ್ಲಿಲ್ಲ ಅಷ್ಟೇ. ಹಂಗಿರ್ಬೇಕಷ್ಟೇ. ಹನುಮಂತಣ್ಣಗೆ ನಮ್ ಓಟು. ಯಾರ್ಯಾರಿಗೆ ಹನುಮಂತಣ್ಣ ಇಷ್ಟ ಅವರೆಲ್ಲ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಯಾರು ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಸೈನಿಂಗ್ ಆಫ್.